ಸಹೋದರ ಭೀಮಸೇನ, ಹತ್ತು ದಿನದ ಘೋರ ಯುದ್ಧದಿಂದ ಭೀಷ್ಮರು ಪರಾಜಿತರೆಂದು ಭಾವಿಸಿದ್ದೆ.
ಅಣ್ಣ ಏ ಅರ್ಧನೂ ಮಾಡ್ಲಿಲ್ಲ ಅದ.
ಇನ್ನು ನಮ್ಮ ವಿಜಯ ಸೂರ್ಯನು ಉದಯಿಸಿದನೆಂದು ಭಾವಿಸಿದ್ದೆ.
ಅದ್ಗೇನ್ ಕಲ್ತೆ ಇಲ್ವಲ್ಲ, ಮೊದ್ಲು ಚೆನ್ನಾಗಿ ಆಡ್ದೆ, ಆಡ್ ಚೆನ್ನಾಗಿ.
ಆದರೆ ದ್ರೋಣಾಚಾರ್ಯರ ಚಕ್ರವ್ಯೂಹವನ್ನು ನೋಡಿ ನನಗೇಕೋ ಭಯವಾಗುತ್ತಿದೆ ಸಹೋದರ.
ನಂಗೇನ್ ಗೊತ್ತು ನನ್ನ ಅಣ್ಣ ಅರ್ಧ ಗೊತ್ತಿಲ್ಲ, ಕಲ್ತೀನಿ.
ಅಗ್ರಜ, ವ್ಯೂಹದ ಮಹಾದ್ವಾರದಲ್ಲಿ ಧನುರ್ಧಾರಿಯಾಗಿ ಸ್ವಂತ ದ್ರೋಣರೇ ನಿಂತಿರುವೆನು.
ಕೊನೆ ಪದ ಹೇಳೋದು ಇಲ್ಲ,
ನಿನ್ನೆಯ ದಿವಸ ನಾನೇ ಪ್ರಯತ್ನಿಸಿ ನಿರಾಶನಾಗಿ ಹಿಂದಿರುಗಿರುವೆನು.
ಇದು ಇಲ್ಲ, ಅವ್ರದ್ದೊಂದು ಇದೈತೆ ಮಾತು.
ಕೃಷ್ಣಾರ್ಜುನರು ಹಂಸರೂಢರಾಗಿ ಯುದ್ಧ ಯುದ್ಧವನ್ನು ಪ್ರಾರಂಭಿಸಿರುವರು. ಇದಕ್ಕೆ ಮುಂದೇನು ಮಾಡುವುದು ಸಹೋದರ?
ಕೃಷ್ಣಾರ್ಜುನರು ಯುದ್ಧದ ಇನ್ನೊಂದು ಭಾಗದಲ್ಲಿ ಕದನ ಮಾಡುತ್ತಿರುವರು. ಅವರು ಬರುವುದು ಅಸಂಭವ. ಇದಕ್ಕೆ ನಾವೇನಾದರೂ ಉಪಯೋಗವನ್ನು ಮಾಡಲೇಬೇಕು.
ದೊಡ್ಡಪ್ಪ, ಎಂತ ಮಾತು ದೊಡ್ಡಪ್ಪ! ನಿಮ್ಮ ಕೈಯಲ್ಲಿ ಈ ಗದೆ ಇರುವಾಗ ಪೂಜ್ಯ ತಂದೆಯ ಕಪಿಧ್ವಜ ಯುದ್ಧ ಭೂಮಿಯಲ್ಲಿ ಹಾರಾಡುತ್ತಿರಬೇಕಾದ್ರೆ ಪಾಂಡವರಿಗೆ ಅಪಜಯವೇ?
ಐದು ನಿಮಿಷ ಎಲ್ಲಾರು ಮೂರ್ ಜನ ಇರ್ಲಿ ಬಿಡಿ, ನಾವ್ ಒಳ್ಳೇದೇ ಬೆಳೆದಿದ್ದ
ನಮಗೆ ಒದಗಿರುವಂತ ಆಪತ್ತಾದ್ರೆ ಏನು ದೊಡ್ಡಪ್ಪ?
ಏನದ ಅಲ್ಲಿ ಏನಿಲ್ಲ ಗೊತ್ತಿಲ್ಲ.
ಬಿಡ ಚಿಂತೆಯನ್ನು, ಬಿಡ ಚಿಂತೆಯನ್ನು, ತಡವ ಮಾಡದೆನಗೆ ಕೊಡು ನೀ ಅಭಯ.
ಅವನ್ ಡ್ಯಾನ್ಸ್
ಬಿಡ ಚಿಂತೆಯನ್ನು, ಬಿಡ ಚಿಂತೆಯನ್ನು, ತಡವ ಮಾಡದೆನಗೆ ಕೊಡು ನೀ ಅಭಯ. ಬಿಡಿದು ದ್ರೋಣನ ವ್ಯೂಹ ಭೇದಿಸಿ ಕಡಿದು ವೈರಿಯ ಸಿರಗಳನೀಗ.
ಮನಿಕೋಬೇಕಾ? ಮನಿಕಿದ್ದಾಕ ಮನಿಕೋ.
ಬಿಡಿದು ದ್ರೋಣನ ವ್ಯೂಹ ಭೇದಿಸಿ ಕಡಿದು ವೈರಿಯ ಸಿರಗಳ ಕುಂದದ ರಣದೊಳು ಯುದ್ಧವ ಗೈವೆ,
ಕಲ್ತಿದ್ರಲ್ಲ ಸರ್
ಕುಂದದ ರಣದೊಳು ಯುದ್ಧವ ಗೈವೆ. ಬಿಡ ಚಿಂತೆಯನ್ನು, ಬಿಡ ಚಿಂತೆಯನ್ನು, ತಡವ ಮಾಡದೆನಗೆ ಕೊಡು ನೀ ಅಭಯ.
ಈಗ ನಿಮ್ ಡ್ಯಾನ್ಸ್ ಎಲ್ಲ ಆಗುತ್ತಾ? ಮಾಡ್ಕೊಳ್ಳಿ, ಯಾಕೆ ಮಾಡಿ ಸಾ, ಈ ಟೈಮ್ ಆಗೋದ್ ಬೇಡವಾ? ಹೆಂಗು ಜಾಸ್ತಿ ಇದ್ದಂಗ ಆಗದೆ ಬೆಳಕರ್ತಾನ.
ತಂದೆ ಪಾರ್ಥನ ದಯವಂತಿರಲಿ, ಇಂದಿರೇಶನೇ ಎದುರಿಗೆ ಬರಲಿ. ತಂದೆ ಪಾರ್ಥನ ದಯವಂತಿರಲಿ, ಇಂದಿರೇಶನೇ ಎದುರಿಗೆ.
ಡ್ಯೂಟಿನ
ಕುಂದದ ರಣದೊಳು ಯುದ್ಧವ ಗೈವೆ, ಕುಂದದ ರಣದೊಳು ಯುದ್ಧವ ಗೈವೆ. ಬಿಡ ಚಿಂತೆಯನ್ನು, ಬಿಡ ಚಿಂತೆಯನ್ನು, ತಡವ ಮಾಡದೆನಗೆ ಕೊಡು ನೀ ಅಭಯ.
ಅಭಿಮನ್ಯು, ದ್ರೋಣದ ಚಕ್ರವನ್ನು ಭೇದಿಸುವ ಶಕ್ತಿಯು ನಿನಗಿಲ್ಲ. ವ್ಯೂಹದಿಂದ ರಕ್ಷಿತರಾದ ಕೌರವರ ಯೋಧರ ಬಾಣದಿಂದ ನಮ್ಮ ಸೈನ್ಯವೆಲ್ಲವೂ ಹತವಾಗುತ್ತಿರುವುದು.
ಇದಕ್ಕೋಸ್ಕರ ಇಷ್ಟೊಂದು ಚಿಂತೆಯ ಜ್ಯೇಷ್ಠ ಪಿತಾ, ನಾನು ಆ ವ್ಯೂಹವನ್ನು ಭೇದಿಸುವನು. ಅನುಮತಿಯನ್ನು ಕೇಳುವುದಕ್ಕಾಗಿಯೇ ನಾನಿಲ್ಲಿಗೆ ಬಂದಿರುವುದು.
ಬಾಪು ಅಭಿಮನ್ಯು, ಬಾಪು, ನಮ್ಮ ವಂಶದ ಗೌರವ ಸ್ವರೂಪ ನೀನು.
ಕುಮಾರ, ನಿನ್ನ ಉತ್ಸವವನ್ನು ನಾನು ಅಭಿನಂದಿಸುವೆನು. ಆದರೆ ಈ ಕೆಲಸವು ನಿನ್ನಿಂದಾಗತಕ್ಕದ್ದಲ್ಲ ಕುಮಾರ. ನಾವೆಲ್ಲರೂ ಜೀವಿಸಿದ್ದು ನಿನ್ನನ್ನು ಕಳಿಸುವುದು ಅಸಮ್ಮತ.
ದೊಡ್ಡಪ್ಪ, ನಾನು ಚಿಕ್ಕವನೆಂದು ಈ ರೀತಿ ಹೇಳ್ತಿರುವಿರಾ? ನಿಮ್ಮ ಕಣ್ಮುಂದೆ ಇರುವ ಈ ಪಾರ್ಥಿವ ದೇಹವು ಚಿಕ್ಕದಿರಬಹುದು, ಅದರೊಳಗಿರೋ ಜೀವ ಜ್ಯೋತಿಯು ಚಿಕ್ಕದಲ್ಲ. ಶಾಸ್ತ್ರ ತೇಜ ಚಿರಪ್ರಕಾಶದಿಂದ ಅದು ಜ್ವಜ್ವಾಲಮಾನವಾಗಿ ಬೆಳಗುತ್ತಿದೆ. ಸಾಹಸದ ಪ್ರಭಾ ಫಲಕದಿಂದ ಅದು ಪ್ರತಿಬಿಂಬಿಸುತ್ತಿದೆ. ನನ್ನನ್ನು ಮಗನಾಗಿ ಪಡೆದ ಧನಂಜಯನು ಅಭಿಮಾನದಿಂದ ತಲೆದೂಗಲಿ. ವೀರ ಪ್ರಸಾದ ಸುಭದ್ರೆಯು ಆನಂದಾಶ್ರುಗಳನ್ನು ಸುರಿಸಲಿ. ಯೋಗ್ಯಾನುಸಾರವು ದೊರೆತಾಗ ಧೈರ್ಯದಿಂದ ಹೋರಾಡಿ ಕೀರ್ತಿಶಾಲಿಯಾಗುವುದು ಶಾಸ್ತ್ರದ ನಿಯಮ. ಸತ್ ಮರಣ ಕಂಜಿ ಶತ್ರು ಸಂಹಾರಕ್ಕಾಗಿ ಹಿಡಿದ ಈ ಖಡ್ಗದಿಂದ ಅಡಿಗೆ ಮನೆಯ ಕಾಯಿ ಪಲ್ಯಗಳನ್ನು ಕತ್ತರಿಸುತ್ತಾ ಕುಳಿತುಕೊಳ್ಳುವುದಕ್ಕಲ್ಲ. ನಾನು ಆ ತಾಯಿಯ ಗರ್ಭದಲ್ಲಿ ಗರ್ಭವ್ಯೂಹದಲ್ಲಿ ಇರಬೇಕಾದ್ರೆ ಈ ವ್ಯೂಹವನ್ನು ಭೇದಿಸುವ ಉಪಾಯವನ್ನು ಕಲಿತಿರುವನು. ಈಗ ಅದರ ಉಪಯೋಗಕ್ಕೆ ಅನುಕೂಲವು ದೊರಕಿರುವುದು. ಅದನ್ನು ವ್ಯರ್ಥ ಮಾಡಬೇಡ ತಂದೆಯೇ, ನನಗನುಮತಿಯನ್ನು ಕೊಡು. ಪಾರ್ಥನ ಮಗನು ಪಾರ್ಥನಂತೆ ಪರಾಕ್ರಮಶಾಲಿ ಎಂಬುದನ್ನು ಇನ್ನೊಮ್ಮೆ ತಿಳಿಯುವಿರಿ.
ಅಗ್ರಜ, ಅಭಿಮನ್ಯುವಿನ ಆಜ್ಞೆಯನ್ನು ತಿರಸ್ಕರಿಸಬೇಡಿ. ಈ ವೀರ ಬಾಲಕನು ವ್ಯೂಹವನ್ನು ಭೇದಿಸಿದೊಡನೆ ನಾನು ಸೈನ್ಯದೊಡನೆ ನುಗ್ಗಿ ಭಿನ್ನ ಭಿನ್ನ ಮಾಡಿಬಿಡುವೆವು. ಅಭಿಮನ್ಯುವಿಗೆ ಆಜ್ಞೆಯನ್ನು ನೀಡಿ.
ಭೀಮಸೇನ, ನಿನ್ನಿಷ್ಟಂತೆಯೇ ಆಗಲಿ. ಈ ಪ್ರಿಯ ಬಾಲಕನ ಪ್ರಾಣವನ್ನು ನಿನ್ನ ಕೈಯಲ್ಲಿ ಇಡುವನು. ಸಹೋದರ, ಕುಮಾರನ ಪ್ರಾಣ ಪದಕವು ನಿನ್ನ ಕೈಯಲ್ಲಿ ಇಡುವನು. ಯುದ್ಧವು ಮುಗಿಯುವ ತನಕ ಇವನ ಸಂಗಡ ಇರಬೇಕು. ದ್ರೋಣ ಚಕ್ರ ಇವು ನಿನ್ನ ಪಾಲಿಗೆ ಪುಷ್ಪವಾಗಲಿ. ಹೋಗಿ ಬಾ ಕುಮಾರ, ಮಂಗಳವಾಗಲಿ.
ದೊಡ್ಡಪ್ಪ, ನಿಮ್ಮೆಲ್ಲರ ಆಶೀರ್ವಾದವು ನನ್ನನ್ನು ವಜ್ರದಂತೆ ಆವರಿಸಿಕೊಂಡಿರಲು ಭಯವಲ್ಲಿರುವುದು ದೊಡ್ಡಪ್ಪ.
ಬಾ ಕಂದ ಬಾ.
ದೊಡ್ಡಪ್ಪ, ದುರಾತ್ಮರಾದ ಕೌರವರ ಮದವ ಮುರುವೆ ನೀಕ್ಷಣ, ದುರಾತ್ಮರಾದ ಕೌರವರ ಮದವ ಮುರುವೆ ನೀಕ್ಷಣ, ಮದವ ಮುರುವೆ ನೀಕ್ಷಣ, ಮದವ ಮುರುವೆ ನೀಕ್ಷಣ, ವ್ಯೂಹವನ್ನು ಭೇದಿಸಿ ಜಯವ ಪಡೆದು ಬರುವೆನಾ, ವ್ಯೂಹವನ್ನು ಭೇದಿಸಿ ಜಯವ ಪಡೆದು ಬರುವೆನ, ಮುದದಿ ಮರವ ಅದ ಮರನ್ನು ಸರ್ವನಾಶಗೈಯುವೆ, ಸರ್ವನಾಶಗೈಯುವೆ, ಸರ್ವನಾಶಗೈಯುವೆ. ದುರಾತ್ಮರಾದ ಕೌರವರ ಮದವ ಮುರುವೆ ನೀಕ್ಷಣ, ಮದವ ಮುರುವೆ ನೀಕ್ಷಣ, ಮದವ ಮುರುವೆ ನೀಕ್ಷಣ.